ಹೌದು, ನಾನು ಮದುವೆ ಅಂತಾದರೆ ಅದು ಮೂರ್ತಿಯನ್ನೇ. ಮಗಳ ಬಾಯಿಯಿಂದ ಹೊರಟ ನಿರ್ಧಾರದ ನುಡಿಗಳಿಗೆ ಹೆತ್ತವರು ಬೆಚ್ಚಿದರು. ಮುಕ್ತಾ, ನನ್ನನ್ನು ಕ್ಷಮಿಸಿಬಿಡಮ್ಮ. ಇದು ನನ್ನ ಕಡೆಯಿಂದಾದ ತಪ್ಪು. ನೀನು ಯಾವತ್ತೂ ನಮಗೆ ಬೇಸರ ಮಾಡಿಲ್ಲ. ಹೆಚ್ಚು ಮಾತನಾಡುವವಳೂ ಅಲ್ಲ. ನನ್ನಿಂದಾದ ದುಡುಕಿದ ನಿರ್ಧಾರಕ್ಕೆ ನಾನೇ ಜವಾಬ್ದಾರಿ. ಇನ್ನೆಂದೂ ಹೀಗಾಗದು. ತಂದೆ ಅಲವತ್ತುಕೊಂಡರು. ಹೌದು ಮಗಳೇ, ದೊಡ್ಡವರಾಗಿ ನಾವು ತಪ್ಪು ಹೆಜ್ಜೆ ಇಟ್ಟುಬಿಟ್ಟೆವು. ಇದಕ್ಕೆ ನಿನ್ನನ್ನು ಬಲಿ ಮಾಡಲಾರೆವು. ಅಂಥದ್ದೇನೂ ಆಗಿಲ್ಲ. ಈ ವಿಷಯ ಮರೆತುಬಿಡು. ಒಳ್ಳೆಯ ಬೇರೆ ಗಂಡು ನೋಡಿ ಮದುವೆ ಮಾಡಿಬಿಡೋಣ. ಇಂತಹ ವಿಜಾತಿ ಸಂಬಂಧ ನಮಗೆ ಆಗಿ ಬರದು. ತಾಯಿಯ ದನಿಯಲ್ಲಿ ಆತಂಕವಿತ್ತು. ನನಗೆ ಬುದ್ಧಿ ಹೇಳಿ ಕರೆದುಕೊಂಡು ಬಂದ ನೀನೇ ಹೀಗಂದರೆ ಹೇಗಕ್ಕ ಎಂದಳು ಮಾಯಾ. ಅಮ್ಮ, ನನ್ನ ಮಾತು ಕೇಳು. ವಾರದ ಹಿಂದೆ ಕೂಡ ಕೇಶವಮೂರ್ತಿ ಬಗ್ಗೆ ನನಗೆ ಯಾವ ಭಾವನೆಯೂ ಇರಲಿಲ್ಲ. ಆದರೆ ಅಪ್ಪ ಅಮ್ಮ ಹೇಳಿದ ಸಂಬಂಧ ಎಂದೇ ಒಲವು ಬೆಳೆಸಿಕೊಂಡೆ. ಅವರ ಬಗ್ಗೆ ಯೋಚಿಸುತ್ತಾ ಪ್ರೇಮದ ಗುಡಿ ಕಟ್ಟಿಕೊಂಡೆ. ಮನಸ್ಸಿನಲ್ಲೇ ಪ್ರೇಮಿಸಿದೆ. ನನ್ನೀ ಭವ್ಯವಾದ ಹೃದಯ ಸಿಂಹಾಸನದಲ್ಲಿ ಅವರನ್ನು ಕೂರಿಸಿಬಿಟ್ಟೆನಮ್ಮ. ಇನ್ನು ಕಿತ್ತು ಹಾಕಲು ಸಾಧ್ಯವಿಲ್ಲ. ನಾನೇನು ಮಾಡಲಿ ಹೇಳಮ್ಮ ಬಿಕ್ಕಿದಳು ಮುಕ್ತ. ನನ್ನ ಮಗಳ ಮನಸ್ಸು ಅರ್ಥವಾಗದಷ್ಟು ಕಟುಕಿಯಲ್ಲ. ನಾವು ಹೇಳಿದ್ದು ನೀನು ಮಾಡಿದ್ದು ಯಾವುದೂ ತಪ್ಪಿಲ್ಲ ಕಂದ. ದೇವರ ತಲೆ ಮೇಲೆ ನಾಲ್ಕು ಹೂವು ಹೆಚ್ಚು ಹಾಕಿದ್ದಕ್ಕೆ ಅವನು ಮೊದಲೇ ಸೂಚನೆ ಕೊಟ್ಟುಬಿಟ್ಟ ನೋಡು. ಎಂಥ ಪುಣ್ಯ ನಮ್ಮದು. ಈಗ ಅದನ್ನು ತಿದ್ದುಕೊಂಡು ಮುಂದೆ ಹೋಗಬೇಕು. ಅದು ಬಿಟ್ಟು ತಪ್ಪನ್ನು ಮುಂದುವರೆಸುವ ಇನ್ನೊಂದು ತಪ್ಪು ಮಾಡಬಾರದು ಮಗು. ಒಂದೆರಡು ದಿನ ಅಷ್ಟೇ, ಇವೆಲ್ಲ ಮರೆತು ಹೋಗುತ್ತದೆ. ತಡೆತಡೆದು ವೇದನೆಯಿಂದ ಬಂದವು ಮಾತುಗಳು. ಹೌದು ಮುಕ್ತ, ನಾವು ಹೇಳಿದ್ದಕ್ಕೆ ಒಪ್ಪಿದ್ದು ಅಂದಮೇಲೆ ಈಗ ನಾವು ಬೇಡ ಅನ್ನೋದಕ್ಕೂ ಒಪ್ಪಲೇಬೇಕಲ್ಲ. ಅಮ್ಮನ ಮಾತಿಗೆ ಬೆಲೆ ಕೊಡು. ತಂದೆಯ ಆರ್ದ್ರಸ್ವರ ಯಾಕೋ ಹಿತ ಕೊಡಲಿಲ್ಲ ಮುಕ್ತಾಳಿಗೆ. ನನಗೆ ಇದು ಮೋಸ ಅನಿಸುತ್ತಿದೆ. ಎಲ್ಲದರಲ್ಲೂ ನಿಮಗೆ ಯುಕ್ತವರ ಎನಿಸಿದರೂ ಜಾತಿ ಗೊತ್ತಾದ ತಕ್ಷಣ ಹಿಡಿಸದ್ದು ಹೇಗೆ? ಎಂಥ ಉತ್ತಮ ಸಂಸ್ಕಾರವಿದೆ ಈತನಿಗೆ. ಆತ ನೀವಿಬ್ಬರೇ ಎಷ್ಟು ಬಾರಿ ಹೇಳಿಲ್ಲ ಈಗ? ಮೂರ್ತಿಯೇ ಬಂದು ನಾನು ಹೇಳಿದ್ದು ಸುಳ್ಳು, ನಾನು ಬ್ರಾಹ್ಮಣ ಜಾತಿಗೆ ಸೇರಿದವನೇ ಎಂದರೆ, ಅಥವಾ ನಿಮಗೆ ಸುದ್ದಿ ಕೊಟ್ಟ ಪ್ರಸನ್ನನೇ ತಪ್ಪಾಗಿ ತಿಳಿದುಕೊಂಡಿದ್ದರೆ ಹೇಳಿಪ ಏನು ಮಾಡುತ್ತೀರಾ? ಮತ್ತೆ ಪ್ರೀತಿಸು ಅಂತೀರಾ? ಈ ಮನಸ್ಸೆಂಬುದು ಆಟದ ಬೊಂಬೆಯಲ್ಲ. ಪ್ರೀತಿ ಅಂತಃಕರಣ ಎಂಬುದು ವ್ಯವಹಾರವೂ ಅಲ್ಲ. ನೊಂದರೂ ಗಂಭೀರವಾಗಿ ನುಡಿದು ತನ್ನ ಕೋಣೆಗೆ ನಡೆದು ಬಿಟ್ಟಳು ಮುಕ್ತ. ಆ ರಾತ್ರಿ ಯಾರೂ ಊಟ ಮಾಡಲಿಲ್ಲ. ಮಾಡಿದ್ದ ಹಬ್ಬದ ಅಡುಗೆಯೆಲ್ಲ ತೋಟಕ್ಕೆ ಆಗಾಗ ಬರುತ್ತಿದ್ದ ಬೀಡಾಡಿ ದನಗಳು, ಬೀದಿ ನಾಯಿಗಳ ಪಾಲಾಯಿತು. 3 ದಿನಗಳ ನಂತರ ಗೌರಿ ಹಬ್ಬ. ಅದರ ಮಾರನೇ ದಿನ ಗಣೇಶ ಬರುವವನಿದ್ದ. ಪ್ರತಿ ವರ್ಷ ಗೌರಿ ಗಣೇಶರನ್ನು ತಂದು ಕೂರಿಸಿ ಶ್ರದ್ಧಾಭಕ್ತಿಯಿಂದ ಭಜಿಸಿ ಜೋರಾಗಿ ಹಬ್ಬ ಮಾಡುವುದು ಆ ಮನೆಯ ಪದ್ಧತಿ. ಆದರೆ ಈ ಬಾರಿ ಅದ್ಯಾವ ಉತ್ಸಾಹವೂ ಇಲ್ಲ. ತಾಯಿಯೇ ಒಂದೆರಡು ಬಾರಿ ಹೋಗಿ ನಿನ್ನ ಹಠ ಬಿಡು, ತಾಯಿ ತಂದೆಯರಿಗೆ ಇಷ್ಟವಿಲ್ಲದ ಕೆಲಸ ಮಾಡಿ ಯಾವ ಮಕ್ಕಳು ಉದ್ಧಾರವಾಗಿಲ್ಲ. ಹೇಳೋರು ಕೇಳೋರು ಇಲ್ಲದೆ ನೆಂಟರಿಷ್ಟರು ಬರದೆ ಒಂಟಿ ಬಡುಕ ಜೀವನ ನಡೆಸಬೇಕಾಗುತ್ತದೆ. ನಿನಗಂತಹ ಗತಿ ಬೇಕೇನು ಎಂದರು. ಆಗ ಮುಕ್ತಾ ಹೇಳಿದ ಮಾತು ಅವರ ಇಡೀ ದೇಹವನ್ನು ಅಲುಗಾಡಿಸಿಬಿಟ್ಟಿತು. ಮನಸ್ಸನ್ನು ಒಬ್ಬರಿಗೆ ಕೊಟ್ಟು ಮೈಯನ್ನು ಇನ್ನೊಬ್ಬರಿಗೆ ಕೊಡೋರನ್ನು ಏನಂತಾರೆ ಗೊತ್ತಲ್ವಮ್ಮ?
ಆ ರೀತಿಯ ಬದುಕು ನನಗೆ ಬೇಕಿಲ್ಲ. ನೀನೇ ಬೆಳೆಸಿದ ಜೀವವಿದು. ಇದರ ಮೇಲೆ ನಿಂಗಲ್ಲದೆ ಇನ್ಯಾರಿಗೆ ಹೆಚ್ಚು ಅಧಿಕಾರ ಇದೆ? ತಗೋ ಕೊಡಲಿ, ಒಂದೇ ಏಟಿಗೆ ಕತ್ತು ಕತ್ತರಿಸಿಬಿಡು. ಅಲ್ಲಿಗೆ ಸಮಸ್ಯೆ ಮುಗಿಯುತ್ತೆ. ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ನೋಡಿ ನಿಮ್ಮ ಮಗಳು. ತಾಯಿ ಹತ್ರ ಮಾತಾಡೋ ರೀತಿ ಇದೇನಾ? ಯಾವ ಜನ್ಮದ ಕರ್ಮವೋ ಮಕ್ಕಳ ರೂಪದಲ್ಲಿ ನನ್ನ ಪ್ರಾಣ ತಿಂತಾ ಇದೆ, ಗೋಳಾಡಿದರು ತಾಯಿ. ಇರು ಭಾಗೀರಥಿ, ಅಣ್ಣ ಬರ್ತಾ ಇದ್ದಾನೆ. ಅತ್ತಿಗೆ ಸುಧನ್ವ ಇಬ್ಬರನ್ನೂ ಕರ್ಕೊಂಡು ಬೆಳಗ್ಗೆನೆ ಫೋನ್ ಮಾಡಿದ್ದೆ, ಇನ್ನೇನು ಬರ್ಬೋದು. ದೊಡ್ಡಪ್ಪ ಅಂದರೆ ಭಾಳ ಗೌರವ ತಾನೇ ಇವಳಿಗೆ. ಅಣ್ಣ ಹೇಳಿದರೆ ತಲೆಗೆ ನಾಟಬಹುದು. ಮಾಯಾ ಆಶ್ಚರ್ಯ ಆಗುವ ರೀತಿಯಲ್ಲಿ ಬದಲಾಗಿ ಬಿಟ್ಟಿದ್ದಳು. ಸೋಮಾರಿತನ, ಚೆಲ್ಲು ನಡವಳಿಕೆ ಪೂರಾ ಕಡಿಮೆ ಆಗ್ಬಿಟ್ಟಿತ್ತು. ಅಡುಗೆ ಮಾಡುವ, ಮನೆ ಸ್ವಚ್ಛಗೊಳಿಸುವ, ತೋಟದ ಕೆಲಸಗಾರರಿಗೆ ಸೂಚನೆ ಕೊಡುವ ಎಲ್ಲ ಜವಾಬ್ದಾರಿಗಳನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಾ ಬಿಗು ವಾತಾವರಣವನ್ನು ತಿಳಿಗೊಳಿಸಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಿದ್ದಳು. ಮಧ್ಯಾಹ್ನದ ವೇಳೆಗೆ ಗೇಟು ಜೋರಾಗಿ ತೆಗೆದುಕೊಂಡು ದೊಡ್ಡಪ್ಪ, ದೊಡ್ಡಮ್ಮ, ಅವರ ಮಗ ಸುಧನ್ವ ಶಿವಮೊಗ್ಗದಲ್ಲಿರುವ ಮಾವ ಅತ್ತೆ ಮಗಳೊಂದಿಗೆ ಒಳಬರುತ್ತಿದ್ದನ್ನು ಕಿಟಕಿಯಿಂದ ನೋಡಿದ ಮಾಯಾ ಓಡಿ ಹೋಗಿ ಅಪ್ಪನಿಗೆ ವಿಷಯ ತಿಳಿಸಿ ಪಾನಕ ಮಾಡಲು ಅಡುಗೆ ಮನೆಗೆ ಧಾವಿಸಿದಳು. ಬನ್ನಿ ಬನ್ನಿ, ಎಲ್ಲ ಒಟ್ಟಿಗೆ ಬಂದಿದ್ದು ತುಂಬ ಸಂತೋಷವಾಯಿತು. ನಮ್ಮ ಕುಟುಂಬದವರೆಲ್ಲರೂ ಕೂತು ನಿರ್ಧಾರ ಮಾಡೋ ವಿಷಯವೇ ಇದು. ಚಂದ್ರು, ಅದಕ್ಕೆಪ್ಪ ಅಕ್ಕಂಗೂ ಬಾವಂಗೂ ನಿಂಗೂ ನನಗೆ ಫೋನ್ ಮಾಡಿದ ತಕ್ಷಣ ತಿಳಿಸಿ ಊರಿಂದ ಬೇಗನೆ ಹೊರಟು ಬರೋಕೆ ಹೇಳಿದೆ. ನೀನು ಹೇಳೋಕೆ ಮರೆತು ಬಿಟ್ಟಿರ್ತೀಯ ಅಂತಲೇ. ಅಣ್ಣ ಒಳ್ಳೆಯದೇ ಆಯಿತು. ಅಕ್ಕ ಬಾವ ಚೆನ್ನಾಗಿದ್ದಾರಾ? ಏನೋ ಸುಧನ್ವ, ಚೆನ್ನಾಗಿ ಓದ್ತಾ ಇದೀಯಾ? ಓಹೋಹೋ, ಪುಟ್ಟಿ ಕೂಡ ಬಂದಿದ್ದಾಳೆ, ಬನ್ನಿ ಕೂತ್ಕೊಳ್ಳಿ. ಮಾಯಾ ಪಾನಕ ತಗೊಂಡು ಬಾಮ್ಮ, ಹಾಗೆ ನಿಮ್ಮಮ್ಮ ತೋಟದಲ್ಲಿದ್ದಾಳೆ, ಕರ್ಕೊಂಡು ಬಾ. ಪಾನಕ ತಂದ ಮಾಯಾ ಎಲ್ಲರನ್ನೂ ಮಾತಾಡಿಸಿ ಪಾನಕ ನೀಡಿ ಅತ್ತೆ ಮಗಳು ಜಾಹ್ನವಿಯೊಂದಿಗೆ ತೋಟಕ್ಕೆ ಓಡಿ ಹೋದಳು. ತೋಟದಿಂದ ವಾಪಸ್ಸಾದ ಭಾಗೀರಥಿ ಬಾಗಿಲೊಳಗೆ ಅಡಿಯಿಡುತ್ತಲೇ ಎಲ್ಲರನ್ನೂ ಅದರಲ್ಲೂ ವಾರಗಿತ್ತಿಯನ್ನು ಕಂಡು ದುಃಖ ಉಮ್ಮಳಿಸಿಬಿಟ್ಟಿತು. ನೋಡೇ ಶೈಲಜಾ, ಎಂತ ಮಾತಾಡುತ್ತಿದ್ದಾಳೆ ಮುಕ್ತ. ನೀವುಗಳಾದರೂ ಇವಳಿಗೆ ಬುದ್ಧಿ ಹೇಳಿ, ನಮ್ಮ ಮಾತು ಕೇಳ್ತಾನೇ ಇಲ್ಲ. ಬಂಗಾರದಂತಹ ಮಗು ಅದು, ಅವಳ ಭವಿಷ್ಯ ಹಾಳಾಗೋದು ನನಗೆ ಇಷ್ಟ ಇಲ್ಲ ಕಣೆ. ವಾರಗಿತ್ತಿಯನ್ನು ಅಪ್ಪಿಕೊಂಡು ರೋದಿಸಿದರು. ತಾಟಗಿತ್ತಿಯಂತಹ ಗಂಡನ ಅಕ್ಕ ಸುಭದ್ರಮ್ಮ ಬಂದಿದ್ದು ಅವರಿಗೆ ಚೂರೂ ಹಿಡಿಸಿರಲಿಲ್ಲ. ತೋರಿಸಿಕೊಳ್ಳುವ ಸಂದರ್ಭ ಇದಲ್ಲವೆಂದು ಸುಮ್ಮನಾಗಿದ್ದರು. ಸುಭದ್ರಮ್ಮ ಮದುವೆಯಾದ ಹೊಸದರಲ್ಲಿ ತನಗೆ ಕೊಟ್ಟಿದ್ದ ಕಾಟ ಮರೆಯುವಂಥದ್ದಾಗಿರಲಿಲ್ಲ. ಭಾಗೀರಥಿ, ನಿನ್ನ ಮಗಳನ್ನು ಕರಿಯೇ, ಒಂದೇ ಏಟಿಗೆ ಅವಳನ್ನು ಸರಿ ಮಾಡಿಬಿಡ್ತೀನಿ. ಕೆಂಗಣ್ಣು ಬಿಟ್ಟು ಕೈಬಾಯಿ ಆಡಿಸಿದವಳನ್ನು ಕಂಡು ಗಂಡನ ಕಡೆ ಆತಂಕದ ದೃಷ್ಟಿ ಬೀರಿದರು ಭಾಗೀರಥಿ. ಸೂಕ್ಷ್ಮ ಅರಿತು ಶೈಲಜಾ, ಅಯ್ಯೋ ಸುಮ್ಮನಿರಿ ಅತ್ತಿಗೆ, ಹೆದರಿಸಬೇಡಿ ಅವಳಿಗೆ. ಎಲ್ಲರೂ ಕೂತು ನಿಧಾನಕ್ಕೆ ತಿಳಿ ಹೇಳೋಣ. ವಯಸ್ಸಿಗೆ ಬಂದ ಹುಡುಗಿ, ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಏನ್ ಗತಿ ಅಂದರು. ಹೌದು ಹೌದು ಗಂಡಸರು ದನಿಗೂಡಿಸಿದರು.
ಊಟಕ್ಕೇಳಿ ಮೊದಲು. ದೂರದಿಂದ ಬಂದಿದ್ದೀರಿ, ನಿಧಾನವಾಗಿ ಮಾತನಾಡಿದರೆ ಆಯಿತು ಅಂದರು ಚಂದ್ರಶೇಖರ ಹೆಗಡೆ. ಸುಭದ್ರಮ್ಮ, ನಾವು ತಿನ್ನೋಕೆ ಬರಲಿಲ್ಲ, ಜಾತಿ ಬಿಟ್ಟು ಹೋಗೋವಳ ಕಾಲು ಮುರಿದು ಕೂರ್ಸೋಕೆ ಬಂದಿರೋದು. ಹೆಣ್ಮಕ್ಳನ್ನ ಹದ್ಬಸ್ತಿನಲ್ಲಿ ಬೆಳೆಸದಿದ್ರೆ ಹೀಗೆ ಆಗೋದು ಕಣೋ. ಇವಳ ಕೈಯೋ ಕಾಲೋ ಮುರಿಯೋದು ಬಿಟ್ಟು ಬುದ್ಧಿ ಹೇಳೋಕೆ ಇಲ್ಲಿವರೆಗೂ ಕಾಯ್ತಾ ಇದ್ದೀರಾ? ನೀವೇ ಮುಕ್ತಾನ ಕರಿತೀರಾ, ನಾನೇ ಜುಟ್ಟು ಹಿಡಿದು ಎಳ್ಕೊಂಡು ಬರಲಾ? ಶೂಲದಂತೆ ಬಂದವು ಮಾತುಗಳು. ನೀವೇನು ಜುಟ್ಟು ಹಿಡಿದು ಎಳ್ಕೊಂಡು ಬರೋ ಕಷ್ಟ ತಗೋಬೇಡಿ, ನಾನೇ ಬಂದಿದ್ದೀನಿ. ಏನು ಬೇಕೋ ಕೇಳಿ ಅತ್ತೆ. ಆದರೆ ಒಂದು ಮಾತು, ನಮ್ಮಪ್ಪ ಅಮ್ಮನ್ನ ಏನಾದರೂ ಅಂದರೆ ನಾನು ಸುಮ್ಮನೆ ಇರಲ್ಲ. ಮುಕ್ತಾ ಬಿರುಗಾಳಿಯಂತೆ ಬಂದಳು. ಯಾವಾಗಲೂ ಮೆದುವಾಗಿ ವ್ಯವಹರಿಸುತ್ತಿದ್ದ ಮುಕ್ತಾ ಇಷ್ಟು ಜೋರಾಗಿ ಮಾತನಾಡುತ್ತಾಳೆಂದು ಯಾರೂ ಊಹಿಸಿರಲಿಲ್ಲ. ಚಟಿರ ಏಟು ಕೆನ್ನೆಯ ಮೇಲೆ ಬಿದ್ದಿತ್ತು. ಜೋರಾಗಿಯೇ ಹೊಡೆದಿದ್ದರು ಸುಭದ್ರಮ್ಮ. ನಮ್ಮ ಜಾತಿ ಸಂಪ್ರದಾಯ ಕಟ್ಟುಪಾಡುಗಳು ಅಂದರೆ ಆಟ ಅಂದ್ಕೊಂಡ್ಯಾ? ಬಿಟ್ಟು ಹೋಗೋಕೆ ಎಷ್ಟು ಧೈರ್ಯ ನಿನಗೆ? ಹಿರಿಯರು ಹೀಗೇ ಇರಬೇಕು ಅಂದಮೇಲೆ ಅದಕ್ಕೊಂದು ಅರ್ಥ ಇರುತ್ತೆ. ಕಟ್ಟಾ ಸಂಪ್ರದಾಯಸ್ಥ ಬ್ರಾಹ್ಮಣರ ವಂಶದಲ್ಲಿ ಹುಟ್ಟಿ ಗೌರವ ಮರ್ಯಾದೆಯಿಂದ ಜೀವನ ಮಾಡೋದು ಕಲಿತ್ಕೊ. ಇಲ್ಲ ಅಂದರೆ ಬೀದಿಲಿ ತಿರುಪೆ ಬೇಡೋ ಸ್ಥಿತಿನೇ ಗತಿ ನಿನಗೆ ಎಂದು ಗುಡಿದರು. ಹೌದು ಪುಟ್ಟ, ನಮಗೆ ನಮ್ಮ ಜಾತಿ ಹೇಗೆ ಹೆಚ್ಚೋ ಇತರೆ ಜನರಿಗೆ ಅವರ ಜಾತಿನೇ ಹೆಚ್ಚಮ್ಮ, ಮಾವ ನಿಧಾನವಾಗಿ ಹೇಳಿದರು. ಶೈಲಜಾ, ಬೇಡ ಕಂದ, ಅವರು ಮಾಂಸ ಮಡ್ಡಿ ತಿನ್ನೋರು. ನಿನಗೆ ಬೆಳ್ಳುಳ್ಳಿ ವಾಸನೆಗೆ ವಾಂತಿ ಆಗುತ್ತಮ್ಮ. ಒರಟು ಜನರು, ನಮ್ಮ ಹಾಗೆ ಮನಸ್ಸಿಗೆ ಬೆಲೆ ಕೊಡೋರಲ್ಲ ಆ ಜನ. ಜಾತಿ ಮನುಷ್ಯ ಮಾಡ್ಕೊಂಡಿದ್ದು ಅಂತ ಬೊಬ್ಬೆ ಹೊಡೆಯೋರು ತಮ್ಮ ಮಕ್ಕಳನ್ನು ಬೇರೆ ಜಾತಿಗೆ ಕೊಟ್ಟಿರೋದು ಎಲ್ಲಾದರೂ ನೋಡಿದ್ರಾ? ನಮಗೆ ಅದೆಲ್ಲ ಆಗಿ ಬರಲ್ಲ. ನಮ್ಮ ಮಠದಿಂದಲೂ ಬಹಿಷ್ಕರಿಸಿ ಬಿಡ್ತಾರೆ. ದೊಡ್ಡಮ್ಮ, ಅವರ ಬಗ್ಗೆ 3 ವರ್ಷಗಳಿಂದ ನನಗೆ ಚೆನ್ನಾಗಿ ಗೊತ್ತು. ಅರ್ಥ ಆಗಿರಲಿಲ್ಲ ಅಷ್ಟೆ. ತುಂಬ ಪ್ರೀತಿಸ್ತಾರೆ ನನ್ನ. ಜಾತಿ ವಿಷಯದಿಂದ ಹೇಳೋಕೆ ಹಿಂದೇಟು ಹಾಕಿದ್ದಾರೆ. ಕಣ್ಣೋಟದಲ್ಲಿ ಸುರಿಯೋ ಪ್ರೀತಿಯ ಭಾವನೆಗಳನ್ನು ಕಟ್ಟಿಹಾಕುವ ಗಟ್ಟಿ ಸಂಯಮ ಮೊದಲಿನಿಂದ ಇದೆ. I love him. ನನಗೆ ಅವರೇ ಬೇಕು ದೊಡ್ಡಮ್ಮ. ಗಂಟಲಿನಿಂದ ಸ್ವರ ಒಡಕೊಡಕಾಗಿ ಬಂದು. ಎಷ್ಟೇ ಕೊಬ್ಬು ನಿನಗೆ, ದೊಡ್ಡವರ ಮುಂದೆನೇ ಲವ್ವು ಪವ್ವು ಅಂತೆಲ್ಲ ಮಾತಾಡ್ತೀಯ, ಹಾಕಿ ನಾಲ್ಕು. ಜುಟ್ಟಿಗೆ ಕೈ ಹಾಕಿ ಜೋರಾಗಿ ಎಳೆದರು. ಹೊಡೆಯಲು ಶುರು ಮಾಡಿದ ಸುಭದ್ರಮ್ಮನ ಕೈಯನ್ನು ಓಡಿ ಬಂದು ಗಟ್ಟಿಯಾಗಿ ಹಿಡಿದರು ಚಂದ್ರಶೇಖರ್ ಹೆಗಡೆ. ಎಲ್ಲರೂ ಸೇರಿ ಬಿಡಿಸಲು ಪ್ರಯತ್ನಿಸಿದರೂ ಸುಭದ್ರಮ್ಮ ಮುಕ್ತಾ ಜುಟ್ಟು ಬಿಡಲೇ ಇಲ್ಲ. ಅಕ್ಕ, ದಯವಿಟ್ಟು ಹೀಗೆಲ್ಲ ಹೊಡಿಬೇಡ ನನ್ನ ಮಕ್ಕಳನ್ನ. ಒಂದ್ಸಾರಿನೂ ಜೋರಾಗಿ ಗದರಿಸಿ ಕೂಡ ನಾನು ಮಾತಾಡಿಲ್ಲ. ಗದ್ಗದಿತರಾದರು. ದಯವಿಟ್ಟು ಬಿಡಕ್ಕ, ಪಾಪ ನೋಯುತ್ತೆ ಮಗುಗೆ. ಸುಧನ್ವ ಗಡುಸಾಗಿ, ಬಿಡಿ ಅತ್ತೆ ಮುಕ್ತಾ ಅಕ್ಕನ್ನ, ಚಿಕ್ಕಪ್ಪ ಎಲ್ಲರನ್ನೂ ಕರೆದಿರೋದು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ, ನಾವೇ ಪ್ರಾಬ್ಲಮ್ ಮಾಡೋಕ್ಕಲ್ಲ. ಎಲ್ಲರನ್ನೂ ಸಮಾಧಾನಿಸಿ ಕೂರಿಸಿದ. ಪೊಲೀಸರ ಹತ್ತಿರ ಅಕ್ಕ ಹೋದರೆ ಅವಳ ಮಾತೇ ನಡೆಯೋದು. ಈ ಥರ ಹಿಂಸೆ ಮಾಡಿದರೆ ನಿಮ್ಮ ಮೇಲೆ ಹೆರಾಸ್ಮೆಂಟ್ ಕೇಸ್ ಆಗ್ಬೋದು. ತಾಳ್ಮೆಯಿಂದ ಮಾತಾಡಿ. ವಿನಾಯಕ್ ಹೆಗಡೆ, ಅಲ್ಲಮ್ಮ ಚಂದ್ರಶೇಖರ್ ಹೇಳಿದ ನೀವಿಬ್ಬರು ಪರಸ್ಪರ ಏನು ಮಾತಾಡ್ಕೊಂಡೇ ಇಲ್ವಂತೆ, ಮಾತಿಲ್ಲದೆ ಪ್ರೀತಿ ಮಾಡಿದ್ಯಾ? ಏನು ಹುಚ್ಚುತನನಮ್ಮ ಇದು? ಇಷ್ಟಕ್ಕೂ ನೀನೇ ಬೇಕಂದ್ರೂ ಮೊನ್ನೆ ಸುಮ್ಮನೆ ಹೋಗಿರೋನು ನಿನ್ನ ಮದುವೆ ಆಗುವುದಿಲ್ಲ ಅಂದರೆ ಏನು ಮಾಡ್ತೀಯಾ? ಅಂಥ ಸ್ಥಿತಿಯೇ ಬರೋದಿಲ್ಲ ಸರ್.
ನಾನು ನಿಮ್ಗಳನ್ನು ತುಂಬ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನನಗೆ ಮದುವೆ ಮಾಡಿಕೊಡಿ. ಕಣ್ಣಿನ ರೆಪ್ಪೆ ಹಾಗೆ ಕಾಪಾಡ್ಕೋತೀನಿ. ಎಲ್ಲರೂ ಧ್ವನಿ ಬಂದ ಕಡೆಗೆ ನೋಡಿದರು. ಕೇಶವಮೂರ್ತಿ ಬಾಗಿಲ ಹತ್ತಿರ ನಿಂತಿದ್ದ ಕೈ ಮುಗಿದುಕೊಂಡು. ಕೇಶವಮೂರ್ತಿಯ ಮಾತಿಗೆ ಇಡೀ ಕುಟುಂಬ ಸ್ತಬ್ಧವಾಯಿತು. ಸುಭದ್ರಮ್ಮನಿಂದ ಹೊಡೆಸಿಕೊಂಡು ನೆಲದ ಮೇಲೆ ನೋವುಣ್ಣುತ್ತಾ ಬಿದ್ದಿದ್ದ ಮುಕ್ತ ಕಷ್ಟಪಟ್ಟು ಎದ್ದು ಎಲ್ಲರೂ ನೋಡುತ್ತಿರುವಂತೆ ಕೇಶವಮೂರ್ತಿ ಹತ್ತಿರ ಹೋಗಿ, ಸರ್, ನಿಮ್ಮನ್ನು ಮದುವೆ ಆಗೋಕೆ ಒಪ್ಪಿದ್ದೀನಿ. ಆದರೆ ನಮ್ಮಪ್ಪ ಅಮ್ಮ ಒಪ್ಪಿಗೆ ಇಲ್ಲದೆ ಸಾಧ್ಯವಿಲ್ಲ ಅಂದಳು. ಅಪ್ಪ ದುಃಖದಿಂದ ಅಳುತ್ತಿದ್ದರೆ ಅಮ್ಮ ಕಟುವಾಗಿ, ನಮ್ಮ ಒಪ್ಪಿಗೆ ಯಾಕೀಗ? ಅದಕ್ಕೆ ಕಾದರೆ ನಿನಗೆ ಕೊನೆವರೆಗೂ ಸುಖ ಸಿಗಲ್ಲ. ಓಡು ಓಡು, ನನ್ನ ಶಾಪ ಇದೆ ನಿನಗೆ, ಕೊನೆವರೆಗೂ ನರಳ್ತೀಯ. ಎರಡೂ ಕೈಯಲ್ಲಿ ನೆಟಿಗೆ ಮುರಿದು ಶಾಪ ಹಾಕಿದರು. ನಮ್ಮ ಜಾತಿಲಿ ಗತಿ ಇಲ್ಲ ಅಂತ ಥೂ ಈ ಹೊಲೆಯವರನ್ನ ಕಟ್ಕೊಂತಿದ್ದಾಳೆ. ಇವಳ್ದಂತೂ ಏನಿದೆಯೋ ಎಲ್ಲ ಬಿಸಾಕೆ ಮಾಯ, ತಗೊಂಡು ತೊಲಗಲಿ, ನನಗೆ ಸಾಕಾಗಿ ಹೋಗಿದೆ. ಮೈ ಮೇಲೆ ದೆವ್ವ ಬಂದವರಂತೆ ಒಳಗೋಗಿ ಮುಕ್ತಾಳ ಪುಸ್ತಕಗಳು, ಬಟ್ಟೆಗಳು, ಮಾರ್ಕ್ಸ್ ಕಾರ್ಡುಗಳನ್ನು ತಂದು ಅವರತ್ತ ಬಿಸುಟರು. ಇನ್ಯಾವತ್ತೂ ನಾನು ಬದುಕಿರೋ ಅಷ್ಟು ದಿನವೂ ನಿನ್ನ ಮುಖ ನೋಡೋಕೆ ಇಷ್ಟಪಡೋಲ್ಲ. ಯಾವತ್ತೂ ಇತ್ತ ಕಡೆ ಬರಬೇಡ, ಹೊರಡಮ್ಮ ಹೊರಡು ಅಂದವರು ಕೇಶವಮೂರ್ತಿ ಕಡೆ ತಿರುಗಿ, ನೀನು ನನ್ನ ಹೊಟ್ಟೆ ಉರಿಸ್ತಾ ಇದೆಯಲ್ಲ, ಈ ಸಂಕಟ ನಿನಗೂ ತಾಗಲಿ, ಇಡೀ ಬದುಕು ಕಾಡ್ತಾನೇ ಇರಲಿ. ಭಾವಾವೇಶದಿಂದ ಗಂಟಲು ಕಟ್ಟಿ ಬವಳಿ ಬಂದಂತಾಗಿ ಕುಸಿದು ಬಿಟ್ಟರು ಭಾಗೀರಥಿಬಾಯಿ. ಎಲ್ಲರೂ ಓಡಿ ಬಂದು ತಲೆಗೆ ನೀರು ತಟ್ಟಿ ಕುರ್ಚಿಯ ಮೇಲೆ ಕೂರಿಸಿ ಗಾಳಿ ಬೀಸಿ ಸಮಾಧಾನಿಸಿದರು. ಎಲ್ಲರಿಗೂ ಏನು ಮಾಡಬೇಕು ಎಂದೇ ಗೊತ್ತಾಗಿರಲಿಲ್ಲ. ಯಾರೇನೇ ಹೇಳಲು ಹೊರಟರೂ ಭಾಗೀರಥಿಯದ್ದು ಒಂದೇ ಹಠ, ಅವರೀಗಲೇ ಮನೆ ಬಿಟ್ಟು ಹೋಗಬೇಕು. ಅವಳು ನನ್ನ ಮಗಳಲ್ಲ, ನಾನು ಅವಳ ಅಮ್ಮನಲ್ಲ, ಶಾಪ ಫಲಿಸಲಿದೆ ಅನ್ನೋದಷ್ಟೆ. ಈ ಸಂದರ್ಭಕ್ಕೆ ಮೂಲ ಕಾರಣ ತಾನೇ ಎಂಬ ನೋವು ತಡೆಯದೆ ಮೇಡಂ ಅನ್ನುತ್ತಾ ಕಾಲಿಗೆ ಬೀಳಲು ಬಂದವರನ್ನು ರೋಷದಿಂದ ಜಾಡಿಸಿ ಒದ್ದರು. ಶಾಲೆಯ ಮಕ್ಕಳಿಗೆ ಹೆದರಿಸಲು ಕಿಟಕಿಯಲ್ಲಿ ಸಿಕ್ಕಿಸಿದ್ದ ಉದ್ದನೆಯ ಬಾರುಗೋಲು ಹಿಡಿದು ಮನಸೋ ಇಚ್ಛೆ ಮೂರ್ತಿಯನ್ನು ಥಳಿಸಿಬಿಟ್ಟರು. ಬಿಡಿಸಲು ಬಂದವರಿಗೂ ಒಂದೆರಡು ಬಿದ್ದವು. ಅಮ್ಮ ಬಿಡು ಪ್ಲೀಸ್ ಎಂದು ಮಾಯಾ ಅಡ್ಡ ಬಂದಾಗ ಅವಳಿಗೂ ಎರಡು ಬಿಗಿದು, ಅವರನ್ನು ಮುಟ್ಟಿಸಿಕೊಳ್ಳಬೇಡ, ತೊಲಗಲಿ, ನಂತರ ಶುದ್ಧಿ ಮಾಡಬೇಕು ಎನ್ನುತ್ತಾ ಬಾಗಿಲಾಚೆ ತಾವೇ ಹೋಗಿ ಕಾದು ನಿಂತರು. ಎರಡು ಕೊಡಪಾನದ ತುಂಬ ನೀರು ಸಿದ್ಧವಾಗಿತ್ತು. ದೊಡ್ಡ ಗುಡುಗು ಸಿಡಿಲು ನಿಂತಂತಾಗಿ ಸೂತಕದ ವಾತಾವರಣ ಏರ್ಪಟ್ಟಿತು ಮನೆಯಲ್ಲಿ. ಅಂತಹ ಸುಭದ್ರಮ್ಮನೇ ಭಾಗೀರಥಿಬಾಯಿಯ ರೌದ್ರಾವತಾರಕ್ಕೆ ಬೆದರಿ ಬಾಯ್ಮುಚ್ಚಿಕೊಂಡು ಸುಮ್ಮನೆ ನೋಡುತ್ತಿದ್ದಳು. ಸುಮಾರು ಹೊತ್ತು ಯಾರ ಮಾತೂ ಇಲ್ಲ. ಮಡುಗಟ್ಟಿದ ಅಸಹನೀಯ ಮೌನ ಮುರಿದವ ಮೂರ್ತಿ. ನಿಧಾನವಾಗಿ ಜೇಬಿನಿಂದ ಕರ್ಚೀಫ್ ತೆಗೆದು ಮುಕ್ತಾಳ ಹಣೆಯಿಂದ ಸುರಿಯುತ್ತಿದ್ದ ರಕ್ತ ಒರೆಸಿ ಅವನ ತುಟಿಯೆಡೆಯಲ್ಲಿ ಜಿನುಗಿದ್ದ ರಕ್ತ ಒರೆಸಿಕೊಂಡ. ನೆಲದ ಮೇಲೆ ಬಿದ್ದಿದ್ದವುಗಳಲ್ಲಿ ಮುಕ್ತಾಳ ಶೈಕ್ಷಣಿಕ ದಾಖಲೆಗಳನ್ನು ಮಾತ್ರ ಎತ್ತಿಕೊಂಡ. ಎಲ್ಲರೂ ನನ್ನನ್ನು ಕ್ಷಮಿಸಿ. ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಪತ್ನಿ ಎಂದು ಭಾವಿಸಿ ಇವಳ ಕೈ ಹಿಡಿದಿದ್ದೇನೆ. ಇವತ್ತಿನಿಂದ ಇವಳು ನನ್ನ ಹೆಂಡತಿ. ಎಷ್ಟೇ ಕಷ್ಟ ಬಂದರೂ ಹಿಡಿದ ಕೈ ಬಿಡಲಾರೆ. ಇದಕ್ಕೆ ತಾಯಿ ವಾಗ್ದೇವಿ ಸಾಕ್ಷಿ. ನನ್ನ ಮನೆಗೆ ಯಾವತ್ತೂ ನಿಮಗೆಲ್ಲ ಸ್ವಾಗತ ಇದೆ. ಗುರುಗಳೇ ಕ್ಷಮೆ ಇರಲಿ ಎಂದವನೇ ಮುಕ್ತಾಳ ಕೈ ಭದ್ರವಾಗಿ ಹಿಡಿದು ಬೈಕಿನಲ್ಲಿ ಮೆಲ್ಲಗೆ ಕೂರಿಸಿಕೊಂಡು ಹೊರಟೇ ಬಿಟ್ಟ.
ಅಂದಿನಿಂದ ಇಂದಿನವರೆಗೂ ಕೇಶವಮೂರ್ತಿ ಅಥವಾ ಕೇಶವಣ್ಣ ನನ್ನನ್ನು ಅತಿ ಪ್ರೀತಿ ಗೌರವದಿಂದ ನೋಡಿಕೊಂಡಿದ್ದಾರೆ. ಅಮ್ಮ ಬೇಕಾದಷ್ಟು ಬಾರಿ ಬೇಡಿಕೊಂಡರೂ ಮನೆಗೆ ಸೇರಿಸಲಿಲ್ಲ. ಹೇಳದೆ ಬಂದಿಲ್ಲ ಅನ್ನೋ ಸಂತೋಷವಿದೆ. ಆದರೆ ಅಮ್ಮನ ಶಾಪ ಫಲಿಸಿತೇನೋ ನನಗೆ ನಾಲ್ಕೈದು ಬಾರಿ ಹೊಟ್ಟೆ ಇಳಿದು ಮಕ್ಕಳ ಭಾಗ್ಯ ಇಲ್ಲದಂತಾಯಿತು ಎಂದು ನುಡಿದು ಕಣ್ಣೊರೆಸಿಕೊಂಡರು ಮುಕ್ತಾಬಾಯಿ. ಸವಿಸ್ತಾರವಾಗಿ ಹೇಳಿದ ಕಥೆಯಲ್ಲೇ ಮುಳುಗಿ ಹೋಗಿದ್ದ ಸರೋಜ, ಅಮ್ಮ ನರ್ಸ್ನ ಬರಕ್ ಹೇಳು ಎಂದ ಮಗನ ಕರೆಗೆ ಓಗೊಟ್ಟು ಈ ಪ್ರಪಂಚಕ್ಕೆ ಬಂದಳು. ಸಹಸ್ರಾರು ಪ್ರಶ್ನೆಗಳಿದ್ದವು ಸರೋಜಾಳಿಗೆ. ಗತಕಾಲದ ನೆನಪಿನಲ್ಲಿ ಮಿಂದೆದ್ದ ಮುಕ್ತಾಬಾಯಿ ಯಜಮಾನರ ಕಾಲಿನ ಬಳಿ ಹಾಗೆ ಸುಸ್ತಾಗಿ ಮಲಗಿಬಿಟ್ಟಿದ್ದನ್ನು ಗಮನಿಸಿ ಶಬ್ದ ಮಾಡದಂತೆ ಮೇಲ್ ನರ್ಸ್ ಪ್ರಕಾಶನನ್ನು ಕರೆಯಲು ಹೊರಬಂದಳು. ಸರೋಜಾಳ ಬದುಕಿನ ದಿಕ್ಕು ಬದಲಾಗುತ್ತದೆಯೇ? ತನ್ನ ಸಮಸ್ಯೆಗಳನ್ನು ದಿಟ್ಟತನದಿಂದ ಎದುರಿಸುತ್ತಾಳೆಯೇ ಎಂಬುದನ್ನು ನಾವು ಮುಂದಿನ ಅಧ್ಯಾಯಗಳಲ್ಲಿ ನೋಡೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.